ನಮಸ್ತೆ ಫ್ರೆಂಡ್ಸ್, Puneetha ಬೋಟಿಕ್ಸ್ಗೆ ಸ್ವಾಗತ. Please subscribe my channel. ಇವತ್ತು ಆರಿ ಕ್ಲಾಸಲ್ಲಿ ಚೈನ್ ಸ್ಟಿಚ್ ಕಲ್ತ್ಕೊಳ್ಳೋಣ. ಇದು ಟ್ಯೂಲಿಪ್ ಬ್ರ್ಯಾಂಡ್ದು ನೀಡಲು, 14 ನಂಬರ್ದು, 0.5 mm needle ಇದು. ಇದು ಐರನ್ ನೀಡಲ್. ಇದು ಜೆರಿ ಥ್ರೆಡ್ ನೋಡ್ಕೊಳ್ಳಿ. ಇದು ನೀಡಲ್ಗೆ ದಾರ ಸುತ್ಕೊಂಡಿದ್ದೀನಿ. ದಾರ ಸುತ್ಕೊಳ್ಳೋದ್ರಿಂದ ನಮಗೆ ಗ್ರಿಪ್ ಚೆನ್ನಾಗಿ ಸಿಗುತ್ತೆ ವರ್ಕ್ ಮಾಡೋಕ್ಕೆ. ಇದು ಜರಿ ದಾರನ ನಾಟ್ ಮಾಡ್ಕೋಬೇಕು. ಒಂದು 2ರಿಂದ 3 ಸರಿ ನಾಟ್ ಹಾಕೋಬೇಕು. ಸ್ವಲ್ಪ ಗಟ್ಟಿ ಇರುತ್ತೆ ದಾರ, ದಪ್ಪದಾಗಿ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಗಂಟು ಹಾಕ್ಕೋಬೇಕು. ಒಂದು 2ರಿಂದ 3 ಸರಿ ಸ್ವಲ್ಪ ದಪ್ಪದಾಗಿ ಗಂಟು ಹಾಕ್ಕೋಬೇಕು. ನೋಡಿ, ಈ ಸೈಜ್ಗೆ ಗಂಟು ಬರಬೇಕು. ಮತ್ತು ಬೆರಳಲ್ಲಿ ಹಿಂಗೆ ಸುತ್ಕೋಬೇಕು. ಮೇಲ್ಗಡೆ ಇರೋ ದಾರನ ನೀಡಲ್ದು ಹುಕ್ಕಿಗೆ ಸಿಕ್ಸ್ಕೋಬೇಕು. ಒಂದೇ ದಾರ ಹುಕ್ಕಿಗೆ ಸಿಕ್ಸ್ಕೋಬೇಕು. ಜರಿ ದಾರನ ಕೆಳಗಡೆ ಇಟ್ಕೋಬೇಕು. ಎಡಗೈ ಕೆಳಗಡೆ ಹೋಗಬೇಕು ನಮ್ಮದು, ಫ್ರೇಮಿಂದ ಕೆಳಗೆ ನೀಡಲ್ ಚುಚ್ಚಿ ಕೆಳಗಡೆಯಿಂದ ದಾರ ಎಳ್ಕೋಬೇಕು. ಮೇಲ್ಗಡೆ ದಾರ ಎಳ್ಕೊಂಡಿದ್ವಲ್ಲ ಅದನ್ನು ಮಾತ್ರ, ನಾಟಿರೋ ದಾರ ಬಿಟ್ಬಿಟ್ಟು ಕಂಟಿನ್ಯೂ ದಾರನ ಎರಡು ಬೆರಳಲ್ಲಿ ಹಿಡ್ಕೋಬೇಕು. ನೀಡಲ್ ಚುಚ್ಚಬೇಕು, ದಾರ ಸುತ್ತಬೇಕು. ಮೇಲೆ ನಾವು ಚೈನ್ ಯಾವ ಡೈರೆಕ್ಷನ್ಗೆ ಹಾಕ್ತಾಯಿದ್ದೀವಿ ಆ ಡೈರೆಕ್ಷನ್ಗೆ ನಮ್ಮದು ಹುಕ್ಕು ತಿರ್ಕೊಂಡಿರಬೇಕು. ಕೆಳಗಡೆ ಚುಚ್ಚಬೇಕು, ದಾರ ಸುತ್ತಿ ಹುಕ್ಕು ನಮ್ಮ ಕಡೆ ಮೇಲೆ ಬರುವಾಗ ಹುಕ್ಕೊಂದು ನಮ್ಮ ಕಡೆ ಬರಬೇಕು ಹುಕ್ಕು. ಮತ್ತು ಆ ಚುಚ್ಚೋ ಟೈಮಲ್ಲಿ ಕೆಳಗಡೆ ಹೋಗಬೇಕು. ಸುತ್ತಿ ದಾರ ಸುತ್ತಿ ಮೇಲೆ ಎಳ್ಕೊಳ್ಳಿ, ದಾರ ಸುತ್ತಿ ಮೇಲೆ ತಗೊಳ್ಳಿ, ಸುತ್ತಿ ಮೇಲೆ ತಗೊಳ್ಳಿ. ಸುತ್ತುವಾಗ ಹುಕ್ಕಿಗೆ ದಾರ ಸಿಕ್ಸ್ಕೋಬೇಕು. ನೀವಲ್ಲಿ ರೊಟೇಟ್ ಮಾಡಿದಾಗ ದಾರ ಸುತ್ತಕೊಳ್ಳುತ್ತೆ, ಅಲ್ಲಿಗೇನೆ ಮೇಲೆ ಎಳ್ಕೋಬೇಕು. ನೋಡಿ, ಹಾಗೆ ನಿಧಾನಕ್ಕೆ ಪ್ರಾಕ್ಟೀಸ್ ಮಾಡಿ. ಇವಾಗ ಬಟ್ಟೆ ಮೇಲೆ ಪ್ರಾಕ್ಟೀಸ್ ಮಾಡೋಣ. ನೋಡಿ, ಇದರಲ್ಲಿ ನೀಟಾಗಿ ಕಾಣಿಸುತ್ತೆ ಹುಕ್ಕು ಯಾವ ಕಡೆ ಹೆಂಗೆ ಅಂತ. ನಾನು ನೆಟ್ಟಲ್ಲೇ ಹಾಕಿದೆ, ನಿಮಗೆ ಕೆಳಗಡೆ ಕೈ ಕಾಣಿಸ್ಬೇಕು ಅಂತ. ಇದು ನೋಡಿ, ಹುಕ್ಕು ನಮ್ಮ ಚೈನ್ ಯಾವ ಕಡೆ ಹೋಗುತ್ತೆ ಹಾಕ್ತಾಯಿದ್ದೀವೋ ಆ ಡೈರೆಕ್ಷನ್ಗೆ ಆ ಹುಕ್ ತಿರ್ಕೊಂಡಿರಬೇಕು. ಚುಚ್ಚಿ ಕೆಳಗಡೆ ದಾರ ಸಿಕ್ಸ್ಕೊಂಡು ಮೇಲೆ ಎಳ್ಕೋಬೇಕು. ನೋಡಿ, ಚುಚ್ಚಬೇಕು. ಮೇಲೆ ಎಳೆಯುವಾಗ ನಮ್ಮ ಕಡೆ ತಿರುಗಬೇಕು ಅದು. ಚುಚ್ಚಿ ರೊಟೇಟ್ ಮಾಡಿ ಎಳ್ಕೋಬೇಕು, ಮತ್ತೆ ರೊಟೇಟ್ ಮಾಡ್ಕೋಬೇಕು. ಚುಚ್ಚಿ ಮತ್ತು ರೊಟೇಟ್ ಮಾಡಿ ತಿರುಗಿಸಿ, ಚುಚ್ಚಿ ರೊಟೇಟ್ ಮಾಡಿ ಮೇಲೆ ಎಳ್ಕೊಳ್ಳಿ, ತಿರುಗಿಸಿ ಮತ್ತು ನಿಧಾನಕ್ಕೆ. ಆರಿ ವರ್ಕಲ್ಲಿ ಬೇಸಿಕ್ಕು ಮೇಯ್ನ್ ಬೇಕಿರೋದು ಚೈನ್ ಸ್ಟಿಚ್ಚು. ನೀವು ಇದೊಂದನ್ನು ನೀಟಾಗಿ ಕಲ್ತ್ಕೊಂಡ್ರೆ ಎಲ್ಲ ಸ್ಟಿಚ್ಚು ತಂತಾನೇ ಬಂದಂಗೆ ಆಗ್ಬಿಡುತ್ತೆ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೋಬೇಕು. ನೋಡಿ, ಚುಚ್ಚಿ ತಿರುಗಿಸಿ ಮತ್ತೆ ಮೇಲೆ ಎಳ್ಕೋಬೇಕು. ಚುಚ್ಚಿ ತಿರುಗಿಸಿ ಮೇಲೆ ಎಳ್ಕೊಳ್ಳಿ. ಇವಾಗ ಕಟ್ ಮಾಡ್ಕೊಳ್ಳಿ. ಕೆಳಗಡೆ ದಾರ ಎಳ್ಕೊಂಡ್ಬಿಡಿ, ಮೇಲಿರೋ ದಾರನ ಟೈಟಾಗಿ ಎಳ್ಕೊಳ್ಳಿ. ಇವಾಗ ಚೈನ ಚಿಕ್ಕದಾಗಿ ಪ್ರಾಕ್ಟೀಸ್ ಮಾಡೋಣ. ಇದು ದೊಡ್ಡ ದೊಡ್ಡ ಚೈನ್ ಹಾಕ್ಕೊಂಡಿದ್ವಿ, ಇವಾಗ ಚಿಕ್ಕ ಚಿಕ್ಕ ಚೈನ್ ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡುವಾಗ ಫಸ್ಟ್ ಟೈಮು ದೊಡ್ಡ ದೊಡ್ಡ ಚೈನ್ ಹಾಕ್ಕೊಳ್ಳಿ. ಆಮೇಲೆ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಚೈನು ಚಿಕ್ಕ ಚಿಕ್ಕದಾಗಿ ಇಷ್ಟೇ ಚಿಕ್ಕದಾಗಿ ಬರಬೇಕು. ಹೀಗೆ ಚಿಕ್ಕದಾಗಿ ಎಲ್ಲ ಈಕ್ವಲ್ಲಾಗಿ ಚೈನ್ ಬರಬೇಕು. ಹಾಕ್ಕೊಳ್ಳಿ ಅಷ್ಟೇ. ಅದನ್ನು ಕಟ್ ಮಾಡಿ ತೆಗೀರಿ. ನೆಕ್ಸ್ಟ್ ಕ್ಲಾಸಲ್ಲಿ ಆರಿ ನಾಟ್ ಹಾಕೋದನ್ನು ಹೇಳ್ಕೊಡ್ತೀನಿ. Thank you friends. Please subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for watching.